ನಗರದಲ್ಲಿ ಶಾಲೆ ಪ್ರಾರಂಭೋತ್ಸವ. ಎಂಪಿಎಸ್ಎಚ್ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೆ ಶಿಕ್ಷಕರಿಂದ ಭವ್ಯ ಸ್ವಾಗತ. ಇಂದಿನಿಂದ ಪ್ರಸಕ್ತ 2024-25ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವಗೊಂಡಿದ್ದು, ಇಂದು ಶುಕ್ರವಾರ ಬೆಳಗ್ಗೆ 10 ಗಂಟೆ ಸುಮಾರಿಗೆ ಕಲಬುರಗಿ ನಗರದ ವಿವಿಧ ಶಾಲೆಗಳಲ್ಲಿ ವಿದ್ಯಾರ್ಥಿಗಳನ್ನು ಭವ್ಯವಾಗಿ ಸ್ವಾಗತಿಸಲಾಯಿತು. ಅದರಂತೆ ನಗರದ ಎಂಪಿಎಸ್ಎಚ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುಖ್ಯ ಗುರುಗಳಾದ ಜಯಶ್ರೀ ಗುಡೂರ್ ಹಾಗೂ ಸಿಬ್ಬಂದಿ ವರ್ಗದವರು ಶಾಲೆಯ ಮುಂದೆ ರಂಗೋಲಿ ಬಿಡಿಸಿ, ಹೂವು, ತಳಿರು ತೋರಣದಿಂದ ಶಾಲೆಯನ್ನು ಶೃಂಗರಿಸಿ, ವಿದ್ಯಾರ್ಥಿಗಳಿಗೆ ಹೂವು ನೀಡಿ ಭವ್ಯವಾಗಿ ಸ್ವಾಗತ ಕೋರಿದರು.
ಹೇಳಿ ಸರ್. ಮತ್ತೆ ಯಾರಿದ್ರಪ್ಪ? ಯಾರು ಬಂತ?
ಸರ್ಕಾರಿ ಪ್ರೌಢಶಾಲೆ ಎಂಪಿಎಚ್ಎಸ್ ಕಲಬುರಗಿ ಉತ್ತರ ವಲಯ 2024-25ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವವನ್ನು ಇವತ್ತು ಬಹು ವಿಜೃಂಭಣೆಯಿಂದ ಆಚರಿಸಲಾಯಿತು. 8, 9 ಮತ್ತು 10ನೇ ತರಗತಿ ಮಕ್ಕಳನ್ನು ಬಹು ವಿಜೃಂಭಣೆಯಿಂದ ಸ್ವಾಗತ ಕೋರಲಾಯಿತು.